ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮದಲ್ಲಿ ವಿಶ್ವಗುರು, ಮಹಾಮಾನವತಾವಾದಿ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಪ್ಪ ಬಸವಣ್ಣನವರನ್ನು ಎನ್ನ ಮನೋಮಂದಿರದಲ್ಲಿ ಪ್ರಾರ್ಥನೆಗೈಯುತ್ತಾ, ಅದೇ ರೀತಿಯಾಗಿ ಅವರೊಂದಿಗೆ ಇದ್ದಂಥ ಎಲ್ಲ 770 ಅಮರಗಣಗಳನ್ನು, ಲಕ್ಷದ ಮೇಲೆ 96,000 ಜಂಗಮರನ್ನು ಮನೋಮಂದಿರದಲ್ಲಿ ಧ್ಯಾನಗೈಯುತ್ತಾ, ಇವತ್ತಿನ ದಿನ ಬಂಧುಗಳೇ, ನಮ್ಮ ಆತ್ಮೀಯರು, ಅನುಭಾವಿಗಳು ಬಸವಾದಿ ಶರಣರ ಬಗ್ಗೆ ಅವರ ತತ್ವಗಳನ್ನು ಪ್ರಚಾರ ಮಾಡುವ ನಿಟ್ಟಿನಲ್ಲಿ ಬಹಳಷ್ಟು ಶ್ರಮವಹಿಸಿ ಒಂದು ಬಳಗವನ್ನು ಕಟ್ಟಿಕೊಂಡು ಬಸವ ಬಂಧು ಬಳಗ ಎನ್ನುವಂಥ ಯೂಟ್ಯೂಬ್ ಚಾನಲನ್ನು ಪ್ರಾರಂಭಿಸಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ವೀರನಗೌಡ ಸಣ್ಣಗೌಡರು, ಬಸಾಪುರ ಈಜೆ, ಸಿಂಧನೂರು ತಾಲೂಕು, ರಾಯಚೂರು ಜಿಲ್ಲೆ, ಕರ್ನಾಟಕ. ಈ ಒಂದು ಚಾನಲ್ನಲ್ಲಿ ವಿಶೇಷವಾಗಿ ಬಸವಾದಿ ಶರಣರ ತತ್ವಗಳು, ವಚನಗಳು, ಅವುಗಳ ವಿವರಣೆ, ಇದಲ್ಲದೆ ಬೇರೆ ಬೇರೆ ಗ್ರಾಮದಲ್ಲಿ, ಪಟ್ಟಣಗಳಲ್ಲಿ, ನಗರಗಳಲ್ಲಿ ನಡೆಯುವಂಥ ಕಾರ್ಯಕ್ರಮಗಳನ್ನು ಅವರು ಮುದ್ರಣ ಮಾಡಿಕೊಂಡು ಪ್ರಸಾರ ಮಾಡಿ ಇಡೀ ಜನಸಮುದಾಯಕ್ಕೆ ತಲುಪಿಸಬೇಕು. ಬಸವಾದಿ ಶರಣರ ತತ್ವಗಳು ಜಗತ್ತಿನಾದ್ಯಂತ ಪ್ರಸರಣಗೊಳ್ಳಬೇಕು, ಅದರಿಂದ ಉತ್ತೇಜಿತರಾಗಬೇಕು. ನಾವೆಲ್ಲರೂ ಮಾನವರು ಒಂದೇ ಎನ್ನುವಂಥ ಭಾವನೆ, ಸಮತೆ, ಸಮಾನತೆ, ಕಾಯಕ, ದಾಸೋಹ ಮತ್ತು ಅಷ್ಟಾವರಣ, ಪಂಚಾಚಾರ ಇವುಗಳನ್ನು ಕುರಿತಾದ ಅನೇಕ ವಿವರಗಳನ್ನು ಈ ಒಂದು ಚಾನಲ್ನಲ್ಲಿ ಅವರು ಬೇರೆ ಬೇರೆ ಆಯಾಮಗಳಿಂದ ಪ್ರಸ್ತುತಪಡಿಸ್ತಾ ಇದ್ದಾರೆ. ತಾವೊಬ್ಬರೇ ಅಲ್ಲ, ಇಡೀ ಒಂದು ಬಳಗವನ್ನು ಕಟ್ಟಿಕೊಂಡು ನಮ್ಮ ವೀರನಗೌಡ ಸಣ್ಣಗೌಡರು ಅವರ ಊರಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಎಲ್ಲರೊಂದಿಗೆ ಕಾರ್ಯಕ್ರಮಗಳನ್ನು ಸಂಯೋಜನೆ ಮಾಡಿ ಒಳ್ಳೆಯ ಕಾರ್ಯಕ್ರಮಗಳನ್ನು ಅವರು ರೂಪಿಸ್ತಾ ಇದ್ದಾರೆ. ಈಗಲೂ ಕೂಡ ಈ ಚಾನಲ್ನಲ್ಲಿ ಅವರು ಒಳ್ಳೆಯ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವ ನಿಟ್ಟಿನಲ್ಲಿ ತಮ್ಮನ್ನು ತಾವು ಸಮರ್ಪಣ ಮಾಡಿಕೊಂಡಿದ್ದಾರೆ. ಆದ್ದರಿಂದ ತಾವುಗಳು ವೀಕ್ಷಕರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಬೇಕು. ಈ ಒಂದು ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಆಗಬೇಕು. ಆಗುವ ಮೂಲಕ ಆ ತತ್ವ ಪ್ರಸಾರಕ್ಕೆ ತಾವು ಬೆನ್ನೆಲುಬಾಗಿ ನಿಲ್ಲಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಯೂಟ್ಯೂಬ್ ಚಾನಲ್ ಹೆಸರು ಹೇಳಿ.
ಯೂಟ್ಯೂಬ್ ಚಾನಲ್ ಹೆಸರು ಬಸವ ಬಂಧು ಬಳಗ, ಬಸವ ಬಂಧು ಬಳಗ, ಬಸವಪುರ, ಈಜೆ, ಸಿಂಧನೂರು ತಾಲೂಕು, ರಾಯಚೂರು ಜಿಲ್ಲೆ, ಕರ್ನಾಟಕ.
Thank you sir.